ಸರ್, ಈಗ ನಿಮ್ಮ ರೇಡಿಯೋದ ಪ್ರಸಾರ ಅವಧಿ ಯಾವ ತರ ಇದೆ?
ನಮ್ಮ ರೇಡಿಯೋ ಪ್ರಾರಂಭವಾದ ದಿನಗಳಲ್ಲಿ 5:57 ಪ್ರಾರಂಭ ಆಗುತ್ತೆ ಬೆಳಗಿನ ಜಾವ. ರಾತ್ರಿ 8 ಗಂಟೆವರೆಗೆ ಹಲವು ವಿವಿಧ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತೀವಿ. ಅದರಲ್ಲಿ ಬೆಳಗ್ಗೆ 5:57ರಿಂದ ರಾತ್ರಿ 8 ಗಂಟೆವರೆಗೆ ಪ್ರಸಾರ ಮಾಡ್ತೀವಿ. ಅದರಲ್ಲಿ ಎಲ್ಲಾ ತರಹದ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಒಂದು ವರ್ಷ ಆದ್ಮೇಲೆ, ಅಂದ್ರೆ ನಮ್ಮ ರೇಡಿಯೋ ಪ್ರಾರಂಭ ಮಾಡಿ ಒಂದು ವರ್ಷ ಆದ್ಮೇಲೆ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ 24 ಗಂಟೆಗಳು ಕೂಡ ಕಾರ್ಯಕ್ರಮನ ಪ್ರಸಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಎರಡು ಬೇರೆ ಬೇರೆ ತರ ಇದೆ. ಅದರಲ್ಲಿ ಏನಂತ ಹೇಳಿದ್ರೆ ನಮ್ಮ ಪ್ರಸಾರ ಈಗ ಮೂರು ಬೇರೆ ಬೇರೆ ಸ್ತರಗಳಲ್ಲಿ ಪ್ರಸಾರ ಆಗುತ್ತೆ ಅಂತ ಹೇಳಿದ್ರೆ, ಒಂದು ನಮ್ಮ ರೇಡಿಯೋ ಫ್ರೀಕ್ವೆನ್ಸಿನಲ್ಲಿ ಪ್ರಸಾರ ಆಗುವಂತಹದ್ದು, ಅದು 90.8 ಮೆಗಾ ಹರ್ಟ್ಸ್ ಅನ್ನೋದು ನಮ್ಮ ರೇಡಿಯೋ ಸ್ಟೇಷನ್ ಫ್ರೀಕ್ವೆನ್ಸಿ, ಅಂದ್ರೆ ತರಂಗಾಂತರ. ಅದರಲ್ಲಿ ನಾವು ಬೆಳಗ್ಗೆ 5:57ರಿಂದ ರಾತ್ರಿ 8 ಗಂಟೆವರೆಗೆ ಪ್ರಸಾರ ಆಗುತ್ತೆ. ಅದನ್ನ ಆಗ್ಲೇ ಹೇಳ್ದಂಗೆ ಒಂದು ವರ್ಷ ಆದ್ಮೇಲೆ ಅದನ್ನ 24 ಗಂಟೆಗಳು ಮಾಡಿದ್ವಿ. ಅದು ರೇಡಿಯೋ ತರಂಗಾಂತರಗಳಲ್ಲಿ ಇದೇ ಸಮಯದಲ್ಲಿ 5:57ರಿಂದ ರಾತ್ರಿ 8 ಗಂಟೆವರೆಗೆ ಪ್ರಸಾರ ಆಗುತ್ತೆ. ಹಾಗೆ ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ ಮತ್ತೆ 5:57 ನಮ್ಮ ಮೊಬೈಲ್ ಆಪ್ ಇದೆ. ಅದು ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಇರಬಹುದು, ಹಾಗೆ ಆಪ್ ಸ್ಟೋರ್ ಅಲ್ಲಿ ಕೂಡ ಅದು ಅವೈಲೇಬಲ್ ಇದೆ. ಆಪ್ ನಲ್ಲಿ ಕೇಳೋದಾದ್ರೆ ದಿನದ 24 ಗಂಟೆ ಕಾರ್ಯಕ್ರಮಗಳು ಪ್ರಸಾರ ಆಗ್ತಾ ಇದೆ ನಮ್ಮ ರೇಡಿಯೋ ಸ್ಟೇಷನ್ ಇಂದ. ಅದೇ ರೀತಿ ಇನ್ನೊಂದು ರೇಡಿಯೋ ಗಾರ್ಡನ್ ಅಂತ ಒಂದು ವೆಬ್ಸೈಟ್ ಇದೆ. ಅದರಲ್ಲೂ ಕೂಡ ಯಾರು ಬೇಕಾದ್ರೂ ಇಡೀ ಪ್ರಪಂಚದಾದ್ಯಂತ ಇರುವಂತಹ ಯಾರು ಕೂಡ ಆ ವೆಬ್ಸೈಟ್ಗೆ ಭೇಟಿ ಕೊಟ್ಟು ನಮ್ಮ ರೇಡಿಯೋ ಕಾರ್ಯಕ್ರಮಗಳನ್ನು ಕೇಳಿಸ್ಕೋಬಹುದು.
ಈಗ ಬೆಳಗ್ಗೆ ಯಾವ ಸಮಯದಿಂದ ಯಾವ ಕಾರ್ಯಕ್ರಮಗಳು ಬರ್ತವೆ, ವಿಭಿನ್ನ ಕಾರ್ಯಕ್ರಮಗಳು ಇರ್ತವೆ ನಿಮ್ಮ ರೇಡಿಯೋದಲ್ಲಿ, ಅದರ ಬಗ್ಗೆ ಟೈಮ್ ಶೆಡ್ಯೂಲ್ ಬಗ್ಗೆ ಒಂದಿಷ್ಟು ಮಾಹಿತಿ.
ಈಗಾಗಲೇ ತಿಳಿಸಿದ ಹಾಗೆ ನಮ್ಮ ರೇಡಿಯೋದಲ್ಲಿ ಜೀವನದಲ್ಲಿರುವಂತಹ ಪ್ರತಿ ರಂಗದ್ದು ಬೇರೆ ಬೇರೆ ಫೀಲ್ಡ್ ನ ಎಲ್ಲ ಫೀಲ್ಡ್ಗಳ ಕಾರ್ಯಕ್ರಮಗಳ ಪ್ರಸಾರ ಆಗುತ್ತೆ. ಅದರದ್ದು ಒಂದು ಕಾರ್ಯಕ್ರಮಗಳ ದಿನಪಟ್ಟಿ ಹೇಗಿದೆ ಅಂತ ನಮ್ಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ 5:57ಕ್ಕೆ ನಮ್ಮ ಆಲಾಪದಿಂದ ನಮ್ಮ ರೇಡಿಯೋ ಸ್ಟೇಷನ್ ಪ್ರಾರಂಭ ಆಗುತ್ತೆ. ಅದು ಹಾಕ್ತಿದ್ದಾಗೆ ರೈತ ಗೀತೆ ಬರುತ್ತೆ. ಹಾಗೇನೆ ನಮ್ಮ ರೇಡಿಯೋ ಸ್ಟೇಷನ್ನಿನ ನಮ್ಮ ಬಾನುಲಿ ಕೇಂದ್ರದ ಒಂದು ರೇಡಿಯೋ ಜಿಂಗಲ್ ಅಂತ ಒಂದು ರೆಡಿ ಮಾಡ್ಕೊಂಡಿದ್ದೀವಿ, ಸಿದ್ಧ ಆಗಿದೆ, ಅದು ಪ್ರಸಾರ ಆಗುತ್ತೆ.
ಕೇಳಿರಿ ಪ್ರತಿ ಕ್ಷಣ ಕ್ಷಣದಲ್ಲೂ ನೀವೇ ಕೇಳುತ್ತ ಕೇಳುತ್ತ ಕಲಿಯಿರಿ.
ಅದು ಹಾಕ್ತಿದ್ದ ಹಾಗೇನೆ ದಿನಚರಿ ಅಂತ ಹೇಳಿದ್ರೆ ಅವತ್ತು ಇಡೀ ದಿನದ ಕಾರ್ಯಕ್ರಮಗಳು ಯಾವ ಸಮಯದಲ್ಲಿ ಯಾವ ಕಾರ್ಯಕ್ರಮ ಪ್ರಸಾರ ಆಗುತ್ತೆ, ಅದರದ ಮೇನ್ ಥೀಮ್ ಏನು ಅನ್ನೋದನ್ನ ಬೆಳಗಿನ ಜಾವ ದಿನಚರಿನಲ್ಲಿ ಪ್ರಸಾರ ಮಾಡ್ತೀವಿ. 6:10 ನಮ್ಮ ಬೆಳಗಿನ ಕಾರ್ಯಕ್ರಮ ಮುಂಗೋಳಿ ಕೂಗ್ಯಾವು ಅನ್ನೋ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಅದು ಬೆಳಗಿನ ಜಾವದಲ್ಲಿ ಕೇಳುವಂತಹ ಒಳ್ಳೆಯ ಮಾತುಗಳಿರ್ಬೋದು, ಭಕ್ತಿ ಗೀತೆಗಳಿರ್ಬೋದು, ಆಯಾ ದಿನದ ವಿಶೇಷ ಇರ್ಬೋದು. ಈ ರೀತಿ ಆ ದಿನಕ್ಕೆ ಸಂಬಂಧಪಟ್ಟಂತಹ ಒಂದು ಕಾರ್ಯಕ್ರಮ ಮುಂಗೋಳಿ ಕೂಗ್ಯಾವು ಅನ್ನೋ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. 6:45ಕ್ಕೆ ಗಾಂಧಿ ಓದು ಅಂತ ಹೇಳಿ ಗಾಂಧಿಯ ವಿಚಾರಧಾರೆಗಳ ಕುರಿತಂತಹ ಒಂದು ಕಾರ್ಯಕ್ರಮದ ಸರಣಿ ಪ್ರಸಾರ ಆಗುತ್ತೆ. 6:45ಕ್ಕೆ ಅದು ಪ್ರಸಾರ ಆಗುತ್ತೆ. 7 ಗಂಟೆಗೆ ವಚನ ವಿಹಾರ ಅನ್ನೋ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಇದರಲ್ಲಿ ನಾವು ನಮ್ಮ ನಾಡಿನ ವಚನಕಾರರ ಬಗ್ಗೆ ವಚನಗಳನ್ನು ಓದಿ ಅದರದ ವ್ಯಾಖ್ಯಾನ ಮಾಡುವಂತಹ ಕಾರ್ಯಕ್ರಮ ವಚನ ವಿಹಾರ ಬೆಳಗ್ಗೆ 7 ಗಂಟೆಗೆ ಪ್ರಸಾರ. ಬೆಳಗ್ಗೆ 7:30ಕ್ಕೆ ಮಂಕುತಿಮ್ಮನ ಕಗ್ಗ ಕಾರ್ಯ ಪುಸ್ತಕದ ಕಗ್ಗನ ಓದ್ಬಿಟ್ಟು ಅದರನ್ನ ವ್ಯಾಖ್ಯಾನ ಮಾಡುವಂತಹ ಕಾರ್ಯಕ್ರಮ ಬೆಳಗ್ಗೆ 7:30ಕ್ಕೆ. ಹಾಗೆ ಅದರ ನಂತರ ಝೆನ್ ಕಥೆಗಳು ಅಂತ ಅದರಲ್ಲಿ ಪ್ರಸಾರ ಆಗುತ್ತೆ. ಅದರ ನಂತರದಲ್ಲಿ ಕುಮಾರಸ್ವಾಮಿ ಅವರು ಪರಿಸರದ ಬಗ್ಗೆ ಮಾತಾಡ್ತಾರೆ. ಇದು 7:30ರಿಂದ ಪ್ರಾರಂಭ ಆಗುವಂತಹ ಕಾರ್ಯಕ್ರಮ. 8 ಗಂಟೆಗೆ ದಿನದ ವಿಶೇಷ ಅನ್ನುವಂತಹ ಒಂದು ಕಾರ್ಯಕ್ರಮ. ಅದೇನಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಆಗುವಂತಹ ಸುದ್ದಿ, ಲೋಕಲ್ ಸುದ್ದಿಗಳು ಅದನ್ನ ಪ್ರಸಾರ ಮಾಡ್ತೀವಿ ಬೆಳಗ್ಗೆ 8 ಗಂಟೆಗೆ. ಹಾಗೆಯೇ 8:30ಕ್ಕೆ ಕೌತುಕ ಅನ್ನೋ ಒಂದು ಪ್ರೋಗ್ರಾಮ್, ಒಂದು ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಇದು ವಿಜ್ಞಾನ ವಿಶೇಷ, ಅಂದ್ರೆ ಇದ್ರಲ್ಲಿ ನಾವು ಬಳಸುವಂತಹ ಟೆಕ್ನಾಲಜಿ ರಿಲೇಟೆಡ್ ಏನ್ ಕಾರ್ಯಕ್ರಮ ಇದೆ, ವಿಜ್ಞಾನದ ವಿಶೇಷತೆಗಳು, ಒಂದು ಮೊಬೈಲ್ ಹೇಗೆ ಕೆಲಸ ಮಾಡುತ್ತೆ ಅಂತ ಇರಬಹುದು, ಒಂದು ಹಡಗು ಹೇಗೆ ನೀರಿನಲ್ಲಿ ತೇಲುತ್ತೆ, ಒಂದು ಹೆಲಿಕಾಪ್ಟರ್ ಆದ್ರೆ ಹೇಗೆ ಆಕಾಶದಲ್ಲಿ ಹಾರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಬಗ್ಗೆ ಟೆಕ್ನಾಲಜಿ ರಿಲೇಟೆಡ್ ಕಾರ್ಯಕ್ರಮ ಕೌತುಕ ಅನ್ನೋದು ಬೆಳಗ್ಗೆ 8:30ಕ್ಕೆ ಪ್ರಸಾರ. 9 ಗಂಟೆಗೆ ನಿಮ್ ಜರ್ನಿ ನಮ್ ಜೊತೆ ಅನ್ನುವಂತಹ ಕಾರ್ಯಕ್ರಮ. ಇದು ಏನಂತ ಹೇಳಿದ್ರೆ, ಒಂದು ನಮ್ಮ ಸುತ್ತಮುತ್ತ ಇರುವಂತಹ ಟ್ರಾವೆಲ್ ಪ್ಲೇಸಸ್, ಅಂದ್ರೆ ನಾವು ಪ್ರಯಾಣ ಮಾಡಬೇಕು, ಹೋಗಿ ಪ್ರವಾಸ ಮಾಡಬೇಕು ಅಂದಾಗ ಯಾವ ಜಾಗಕ್ಕೆ ಹೋದ್ರೆ ನೀವು ಏನು ಫೆಸಿಲಿಟೀಸ್ ಇದೆ ಅಲ್ಲಿ, ಹೇಗೆ ತಲುಪಬೇಕು, ಏನೇನು ಸಿಗುತ್ತೆ ನಿಮಗೆ ನೋಡ್ಲಿಕ್ಕೆ ಅನ್ನೋ ಸ್ಥಳಗಳ ಬಗ್ಗೆ ಮಾಹಿತಿ ಕೊಡೋದು ನಿಮ್ಮ ಜರ್ನಿ ನಮ್ಮ ಜೊತೆ ಅನ್ನುವಂತಹ ಕಾರ್ಯಕ್ರಮ. ಅದರ ನಂತರದಲ್ಲಿ 9:30ಕ್ಕೆ ಒಂದು ಅಧ್ಯಾಯ ಅನ್ನುವಂತಹ ಒಂದು ಕಾರ್ಯಕ್ರಮ. ಇದು ಸಾಹಿತ್ಯಕ್ಕೆ ಮೀಸಲಾಗಿರುವಂತಹ ಕಾರ್ಯಕ್ರಮ. ಕವಿ ಪರಿಚಯ ಇರಬಹುದು, ಕಥೆಗಳನ್ನ ಓದುವಂತಹದ್ದು, ಪುಸ್ತಕ ಪರಿಚಯ, ಈ ರೀತಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ ಒಂದು ಅಧ್ಯಾಯ ಕಾರ್ಯಕ್ರಮ. ಅದರ ನಂತರ 10 ಗಂಟೆಗೆ ನಮ್ದು ಒಂದು ನೇರ ಪ್ರಸಾರ ಕಾರ್ಯಕ್ರಮ 10ರಿಂದ 11 ಗಂಟೆವರೆಗೆ ಪ್ರಮೀಳಾ ಪ್ರಪಂಚ ಅನ್ನೋ ಹೆಸರಿನಲ್ಲಿ ಪ್ರಸಾರ ಮಾಡ್ತೀವಿ. ಇದರಲ್ಲಿ ನಮ್ಮ ಎಲ್ಲ ಜನರು, ಅಂದ್ರೆ ನಮ್ಮ ಕೇಳುಗರು ಕರೆ ಮಾಡ್ತಾರೆ, ನಮ್ಮ ಜೊತೆಗೆ ಮಾತಾಡ್ತಾರೆ, ಹಾಡು ಹೇಳ್ತಾರೆ. ಈ ರೀತಿ ಒಂದು ನೇರ ಪ್ರಸಾರದ ಕಾರ್ಯಕ್ರಮ, ನೇರ ಸಂವಾದದ ಕಾರ್ಯಕ್ರಮ ಬೆಳಗ್ಗೆ 10 ಗಂಟೆಗೆ ಪ್ರಸಾರ ಆಗುತ್ತೆ. 11 ಗಂಟೆಗೆ ಈ ಕ್ಷಣ ಅನ್ನುವಂತಹ ಒಂದು ಕಾರ್ಯಕ್ರಮ. ಅದರಲ್ಲಿ ಫಿಕ್ಸ್ಡ್ ಆಗಿ ಇಂತಹದ್ದು ಅಂತ ಒಂದು ಏನು ಫಿಕ್ಸ್ ಆಗಿಲ್ಲ ಆ ಕಾರ್ಯಕ್ರಮದಲ್ಲಿ. ಅದು ಏನಂತ ಹೇಳಿದ್ರೆ, ಆಯಾ ದಿನದಲ್ಲಿ ಬೇರೆ ಬೇರೆ ದಿನದ ವಿಶೇಷತೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳ 11 ಗಂಟೆಯಿಂದ ಪ್ರಸಾರ ಆಗುತ್ತೆ. 12:30ಕ್ಕೆ ಅಂಬೇಡ್ಕರ್ ಓದು ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಅಂಬೇಡ್ಕರ್ ವಿಚಾರಗಳನ್ನ ಜನರಿಗೆ ತಿಳಿಸುವಂತಹ ಕಾರ್ಯಕ್ರಮ 12:30ಕ್ಕೆ ಅಂಬೇಡ್ಕರ್ ಓದು ಅನ್ನುವಂತಹ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಇದರಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ನಾವು ಜನರಿಗೆ ತಲುಪಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆಯೇ 1 ಗಂಟೆಗೆ ಊಟದ ತಾಟು ಅನ್ನುವಂತಹ ಒಂದು ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಇದರಲ್ಲಿ ನಮ್ಮ ದಿನನಿತ್ಯದ ಊಟದಲ್ಲಿ ಬೇರೆ ಬೇರೆ ತರ ಅಡುಗೆಗಳನ್ನು ಹೇಗೆ ಮಾಡಬಹುದು, ಯಾವ ಧಾನ್ಯವನ್ನು ತಿಂದ್ರೆ ಯಾವ ರೀತಿ ನಮ್ಗೆ ಆರೋಗ್ಯಕ್ಕೆ ಪ್ರಯೋಜನ ಆಗುತ್ತೆ, ಈ ರೀತಿ ಊಟಕ್ಕೆ ಸಂಬಂಧಪಟ್ಟಿಸಿದಂತಹ ಕಾರ್ಯಕ್ರಮ ಊಟದ ತಾಟು. 1:30ಕ್ಕೆ ಸುತ್ತಮುತ್ತ ಅನ್ನುವಂತಹ ಒಂದು ಕಾರ್ಯಕ್ರಮ. ಇದು ನಮ್ಮ ಸುತ್ತಮುತ್ತ ನಡೆಯುವಂತಹ ಲೋಕಲ್ ಸುದ್ದಿ ಇರಬಹುದು, ಇವೆಂಟ್ಗಳಿರ್ಬೋದು, ಅದನ್ನ ನಾವು ತಿಳಿಸುವಂತಹ ಕಾರ್ಯಕ್ರಮ ಸುತ್ತಮುತ್ತ 1:30. 2 ಗಂಟೆಗೆ ಕಲಿಕಾ ಸಮಯ ಅನ್ನುವಂತಹ ಕಾರ್ಯಕ್ರಮ. ಕಲಿಕಾ ಸಮಯದಲ್ಲಿ ನಾವು ಇಂಗ್ಲಿಷ್ ನ ಮಾತಾಡೋದು ಹೇಗೆ ಅನ್ನೋದನ್ನ ಕಲಿಸ್ಕೊಡುವಂತಹ ಒಂದು ಕಾರ್ಯಕ್ರಮ ಬರುತ್ತೆ. ಅಲ್ಲಿ ಪೊನ್ನಜ್ಜಿಯ ಕತೆಗಳು ಅನ್ನುವಂತಹ ಇನ್ನೊಂದು ಕಾರ್ಯಕ್ರಮ ಅದರಲ್ಲೇ ಬರುತ್ತೆ. ಅಂದ್ರೆ ಮಕ್ಕಳಿಗೆ ಕತೆ ಕೇಳಿ ಅದರಿಂದ ಏನಾದ್ರೂ ಕಲಿಕೆ ಆಗ್ಲಿ ಅನ್ನುವಂತಹದ್ದು. ಹಾಗೇನೆ ಭಗವದ್ಗೀತೆ ಹೇಗೆ ಉಚ್ಚಾರಣೆ, ಸರಿಯಾದ ಉಚ್ಚಾರಣೆಯ ಮೂಲಕ ಹೇಗೆ ಪಠಿಸಬೇಕು, ಹಾಗೆ ಅದನ್ನ ಅದರ ಅರ್ಥ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನುವಂತಹ ಕಾರ್ಯಕ್ರಮ ಅದು ಯಾವುದು ಕಲಿಕಾ ಸಮಯದಲ್ಲಿ. ಇದಿಷ್ಟು ಕಾರ್ಯಕ್ರಮಗಳು ಪ್ರಸಾರ ಆಗುತ್ತೆ. 3ರಿಂದ 4 ಗಂಟೆಯ ಹೊತ್ತಿಗೆ ಹಳೆಯ ಚಲನಚಿತ್ರಗಳು ಪ್ರಸಾರ ಆಗುತ್ತೆ. ಕನ್ನಡ ಮತ್ತೆ ಹಿಂದಿ ಎರಡು ಭಾಷೆಯ ಹಳೆಯ ಚಲನಚಿತ್ರಗಳನ್ನು ಪ್ರಸಾರ ಮಾಡ್ತೀವಿ. 4 ಗಂಟೆಗಿಂದ ಮತ್ತೊಂದು ನೇರ ಪ್ರಸಾರ ಕಾರ್ಯಕ್ರಮ, ಅದು ಕಾಫಿ ವಿತ್ RJs ಅನ್ನುವಂತಹ ಒಂದು ಕಾರ್ಯಕ್ರಮ. ಇದರಲ್ಲೂ ಕೂಡ ನಮ್ಮ ಕೇಳುಗರು ಬೇರೆ ಬೇರೆ ಇಡೀ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಕರೆ ಮಾಡಿ ಮಾತನಾಡ್ತಾರೆ ನಮ್ಮ ಜೊತೆಗೆ. ಅದರಲ್ಲಿ ಬೇರೆ ಬೇರೆ ದಿನದ ಬೇರೆ ಬೇರೆ ವಿಷಯಗಳನ್ನ ಕೊಟ್ಟು ಕೇಳುಗರೊಂದಿಗೆ ಸಂವಾದ ಮಾಡ್ತೀವಿ. 4ರಿಂದ 5 ಗಂಟೆಗೆ ಕಾಫಿ ವಿತ್ RJs ಅನ್ನೋ ಕಾರ್ಯಕ್ರಮ. 5 ಗಂಟೆಗೆ ಮತ್ತೆ ಪೇಟೆ ಸಂಚಾರ ಅಂತ, ಪೇಟೆಯ ಸುತ್ತಮುತ್ತ ಏನಿರುತ್ತೆ ನಮ್ಮ ಶಿವಮೊಗ್ಗದ ನಗರದ ಸುತ್ತಮುತ್ತ ಇರುವಂತಹ ಮತ್ತೆ ಲೋಕಲ್ ಇವೆಂಟ್ಸ್ ಇರಬಹುದು, ಪೇಟೆಯಲ್ಲಿ ಏನಾಗ್ತಾ ಇದೆ ಧಾರಣೆ ಇರಬಹುದು, ಇದನ್ನೆಲ್ಲ ತಿಳಿಸ್ಕೊಡುವಂತಹ ಕಾರ್ಯಕ್ರಮ ಪೇಟೆ ಸಂಚಾರ ಕಾರ್ಯಕ್ರಮ. 5:30ಕ್ಕೆ ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ, ಆಗಬೇಡಿ ಆಲಸಿ ನಮ್ಮನ್ನು ಆಲಿಸಿ ಅನ್ನುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಏನ್ ಆಗುತ್ತೆ ಅಂತ ಹೇಳಿದ್ರೆ, ಸಾಮಾಜಿಕ ಸಮಸ್ಯೆಗಳು, ಸುತ್ತಮುತ್ತ ಇರುವಂತಹ ಸಾಮಾಜಿಕ ಸಮಸ್ಯೆಗಳನ್ನ ಇಟ್ಟುಕೊಂಡು ನಾವು ಸಮಸ್ಯೆ ಎದುರಿಸ್ತಿರುವಂತಹ ಜನರನ್ನ ಮಾತಾಡಿಸ್ತೀವಿ. ಅವ್ರಿಗೆ ಏನ್ ಸಮಸ್ಯೆ ಆಗಿದೆ, ಏನ್ ಸಮಸ್ಯೆ, ತೊಂದರೆ ಏನಿದೆ ಅಂತ ಹೇಳಿ ಮಾತಾಡಿಸ್ತೀವಿ. ಅದನ್ನ ಕೇಳಿಸ್ಕೊಂಡ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿರ್ಬೋದು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ಬೋದು, ಅವರನ್ನ ಮಾತಾಡಿಸಿ ಈ ಸಮಸ್ಯೆ ಯಾಕಿದೆ, ಎಷ್ಟು ದಿನ ಬೇಕಾಗುತ್ತೆ, ಇದನ್ನು ಯಾವಾಗ ಪರಿಹರಿಸ್ಕೊಡ್ತೀರಿ ಅಂತ ಹೇಳಿ ಮಾತನಾಡಿ ಆ ಸಮಸ್ಯೆನ, ಸಾಮಾಜಿಕ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಆಗುವಂತಹ ಒಂದು ಪ್ರಯತ್ನ ಇದು. ನಾವು ಜನರಿಗೂ ಮತ್ತೆ ಅಧಿಕಾರಿಗಳಿಗೂ ಮಧ್ಯದಲ್ಲಿ ಮಾಧ್ಯಮವಾಗಿ ಕೆಲಸ ಮಾಡುವಂತವರಾಗಿರೋದ್ರಿಂದ ಇದು ಸಾಕಷ್ಟು ಸಮಸ್ಯೆಗಳನ್ನು ನಮಗೆ ಪರಿಹರಿಸಲಿಕ್ಕೆ ಕೂಡ ಆಗಿದೆ. ಜನರ ಮೆಚ್ಚುಗೆ ಪಡೆದಿರುವಂತಹ ಕಾರ್ಯಕ್ರಮ ಇದು. ಆಗಬೇಡಿ ಅಲಸಿ ನಮ್ಮನ್ನು ಆಲಿಸಿ ಅನ್ನುವಂತಹ ಕಾರ್ಯಕ್ರಮ. ಹಾಗೇನೆ 6 ಗಂಟೆಗೆ ಕಲರವ ಅನ್ನುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಪರಿಸರದ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ, ಜಲಚರಗಳ ಬಗ್ಗೆ, ಹೀಗೆ ಪರಿಸರಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ ಇದು. ಇದರಲ್ಲಿ ಪ್ರತಿಯೊಂದು ಜೀವಿಗಳ ಬಗ್ಗೆ, ಮರಗಿಡಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡುವಂತಹ ಕಾರ್ಯಕ್ರಮ ಕಲರವ ಕಾರ್ಯಕ್ರಮ. ನಂತರದಲ್ಲಿ 6:30ಕ್ಕೆ ಬಿಸ್ನೆಸ್ ಬಜ್ ಅನ್ನುವಂತಹ ಒಂದು ಕಾರ್ಯಕ್ರಮ ಬರುತ್ತೆ. ಇದರಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಶಿವಮೊಗ್ಗದ ಸುತ್ತಮುತ್ತ ಇರುವಂತಹ ಎಲ್ಲ ಬಿಸ್ನೆಸ್ ಓನರ್ಗಳನ್ನ, ಅಂದ್ರೆ ಯಾರು ಆಂಟ್ರಪ್ರಿನರ್ಸ್ ಆಗಿರ್ತಾರೆ ಅಂತವ್ರನ್ನ ಮಾತಾಡಿಸಿ, ಅವ್ರು ಆಂಟ್ರಪ್ರಿನರ್ ಆಗ್ಲಿಕ್ಕೆ ಅಂದ್ರೆ ಅವರೇ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಏನ್ ಅವ್ರಿಗೆ ಆಂಟ್ರಪ್ರಿನರ್ ಆಗ್ಲಿಕ್ಕೆ ಅವ್ರಿಗೆ ಪ್ರೇರಣೆ ಸಿಕ್ಕಿದ ಅಂತಹ ಅಂಶ ಏನು, ಅವರಾಗೇನೆ ಕೆಲ್ಸಕ್ಕೆ ಯಾವ್ದೋ ಕೆಲ್ಸಕ್ಕೆ ಹೋಗದೇನೆ ಅವರೇ ಕೆಲಸ ಒಂದು ಕಂಪನಿಯನ್ನು ಶುರು ಮಾಡಿ ಒಂದಷ್ಟು ಜನಕ್ಕೆ ಕೆಲಸ ಕೊಡುವಂತಹ ಪ್ರೇರಣೆ ಅವ್ರಿಗೆ ಹೇಗ್ ಬಂತು, ಅವರ ಜರ್ನಿ ಏನು, ಬಿಸ್ನೆಸ್ ಜರ್ನಿ ಏನು, ಈ ರೀತಿ ನಾವು ಅದನ್ನ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಯಾರೋ ನಮ್ಮ ಯೂತ್ ಇದಾರೆ ಅಂದ್ರೆ ಯುವಜನಾಂಗ ಇದೆ, ಅವರಿಗೆ ಒಂದು ಪ್ರೇರಣೆ ಸಿಗ್ಲಿ, ಅವರು ಕೂಡ ಆಂಟ್ರಪ್ರಿನರ್ಸ್ ಆಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿರುವಂತಹ ಕಾರ್ಯಕ್ರಮ ಬಿಸ್ನೆಸ್ ಬಜ್ ಅನ್ನುವಂತಹ ಕಾರ್ಯಕ್ರಮ. 7 ಗಂಟೆಗೆ ಕೃಷಿ ಸಂಬಂಧಿತ ಕಾರ್ಯಕ್ರಮ ಪ್ರಸಾರ ಆಗುತ್ತೆ, ಒಕ್ಕಲುತನ ಅನ್ನುವ ಹೆಸರಿನಲ್ಲಿ. ಇದರಲ್ಲಿ ನಾಡಿನಾದ್ಯಂತ, ಇಡೀ ಕರ್ನಾಟಕದಾದ್ಯಂತ ಇರುವಂತಹ ಎಲ್ಲ ರೈತರನ್ನ ಮಾತಾಡಿಸ್ತೀವಿ. ರೈತರು ಹೇಗೆ ಬೆಳೆಯನ್ನು ಬೆಳೀತಾ ಇದ್ದಾರೆ, ಅವ್ರು ಹೇಗೆ ಯಶಸ್ಸನ್ನು ಕಂಡ್ಕೊಳ್ಳೋಕ್ಕಾಗಿದೆ, ಹೇಗೆ ಮಾರುಕಟ್ಟೆ ಕಂಡ್ಕೊಂಡಿದ್ದಾರೆ, ಅದರಿಂದ ಬೇರೆ ರೈತರಿಗೆ ಉಪಯೋಗ ಆಗ್ಲಿ, ರೈತರಿಗೆ ಅದನ್ನ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳಿ 1 ಗಂಟೆಯ ರೈತರ ಸಂಬಂಧಿತ ಕಾರ್ಯಕ್ರಮ ಒಕ್ಕಲುತನ 7 ಗಂಟೆಯಿಂದ ಪ್ರಸಾರ ಆಗುತ್ತೆ. 8 ಗಂಟೆಗೆ ನಮ್ದು ಬಾನುಲಿ ಕೇಂದ್ರದ ಮೇನ್ ಪ್ರಸಾರ ಏನಿದೆ ಅದನ್ನು ನಿಲ್ಲಿಸುವಂತಹ ಸಮಯ. 8 ಗಂಟೆಗೆ ರೈತ ಗೀತೆಯೊಂದಿಗೆ ನಮ್ಮ ದಿನದ ಪ್ರಸಾರ ಮುಕ್ತಾಯವಾಗುತ್ತೆ. ಆದ್ರೆ ಆಗ್ಲೇ ತಿಳಿಸಿದ ಹಾಗೆ ನಮ್ಮ ರೇಡಿಯೋ ಆಪ್ ನಲ್ಲಿ 8 ಗಂಟೆಯಿಂದ ಮತ್ತೆ ಬೇರೆ ಬೇರೆ ವಿಧವಾದ ಕಾರ್ಯಕ್ರಮಗಳು ಪ್ರಸಾರ ಕಂಟಿನ್ಯೂ ಆಗುತ್ತೆ.